ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಎಣ್ಣೆ ಬೆಣ್ಣೆ ತುಪ್ಪ ಇಲ್ಲದೆ ಆರೋಗ್ಯಕರವಾದಂಥ ಸ್ವೀಟ್ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಈ ರುಚಿಕರವಾದಂಥ ಸ್ವೀಟ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲೇದಾಗಿ ಇಲ್ಲಿ ನಾನು ಚಿಕ್ಕದಾಗಿರುವಂಥ ತೆಂಗಿನಕಾಯಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ತುರಿದಿರುವಂಥ ಹಸಿ ತೆಂಗಿನಕಾಯಿಯನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಕೊಂಡು ನಾವು ತೆಂಗಿನ ಹಾಲನ್ನು ತೆಗಿಬೇಕು. ಇದಕ್ಕೆ ನೀವು ನಾರ್ಮಲ್ ಹಾಲು ಹಾಕಿ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಆದರೆ ಈ ಕೊಬ್ಬರಿ ಹಾಲು ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಯಾವುದಾದ್ರೂ ಕಪ್ಪಿಂದ ಅಳತೆ ಮಾಡಿಬಿಟ್ಟು 2 ಕಪ್ನಷ್ಟು ನೀರನ್ನು ಹಾಕಿಬಿಟ್ಟು ನಾವು ಕೊಬ್ಬರಿನ ರುಬ್ಕೋಬೇಕು ನೋಡಿ. ಇವಾಗ ಚೆನ್ನಾಗಿ ಕೊಬ್ಬರಿ ರುಬ್ಬಿದ್ದಾಗಿದೆ. ಇವಾಗ ಹಾಲು ತೆಗಿಬೇಕು ನೋಡಿ. ಕೊಬ್ಬರಿ ಹಾಲನ್ನು ತೆಗೆಯೋದಕ್ಕೆ ಇಲ್ಲಿ ಸಾನ್ಗಿ ತೊಗೊಂಡಿದ್ದೀನಿ ನೋಡಿ. ಆ ಸಾನ್ಗಿಲಿ ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ನಾವು ಹಿಂಡಿ ಬಿಟ್ಟು ತೊಗೋಬೇಕು. ಇಲ್ಲಿ ದೊಡ್ಡ ಸಾನ್ಗಿ ಇರಲಿಲ್ಲ ಅಂದರೆ ನೀವು ಯಾವುದಾದ್ರೂ ಕಾಟನ್ ಬಟ್ಟೆಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಹಾಲನ್ನು ತೆಗೀರಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ಇದನ್ನು ಇನ್ನೊಂದು ಸರಿ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಹಾಲನ್ನು ತೆಗಿತೀನಿ ನೋಡಿ. ಸ್ವಲ್ಪ ನಮಗೆ ಗಟ್ಟಿ ಹಾಲು ಬೇಕು, ಹಾಗಾಗಿ ಇಲ್ಲಿ ಮತ್ತೆ ಹಾಕಿಬಿಟ್ಟು ಇನ್ನೊಂದು ಕಪ್ನಷ್ಟು ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನಮಗೆ 3 ಕಪ್ನಷ್ಟು ತೆಂಗಿನ ಹಾಲು ಬೇಕಾಗುತ್ತೆ, ಹಾಗಾಗಿ ಮೊದಲೇ 2 ಕಪ್ನಷ್ಟು ಹಾಕಿದ್ದೆ. ಇವಾಗ ಮತ್ತೊಂದು ಕಪ್ನಷ್ಟು ಹಾಕಿಬಿಟ್ಟು ಇದನ್ನು ಮತ್ತೆ ನಾವು ನುಣ್ಣಗೆ ರುಬ್ಕೊಂಡು ಮತ್ತೆ ಹಾಲನ್ನು ಸೋದಿಸ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಅಲ್ಲದೆ ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯ ರೆಸಿಪಿ ನೋಡಿರಿ. ಇವಾಗ ಚೆನ್ನಾಗಿ ಕೈಯಿಂದ ಹಿಂಡಿ ಹಾಲು ತೆಗೆದ್ಮೇಲೆ ಇವಾಗ ಇದನ್ನು ಎತ್ತಿ ಸೈಡಿಗೆ ಇಟ್ಬಿಟ್ಟು ಇವಾಗ 3 ಕಪ್ಪು ಹಾಲು ರೆಡಿಯಾಗಿದ್ದಾವೆ ನೋಡಿ. ಇದನ್ನು ಕೂಡ ನಾವು ಎತ್ತಿ ಸೈಡಿಗೆ ಇಟ್ಟು ನೆಕ್ಸ್ಟು ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿನ ಬಿಸಿಗಿಟ್ಟಿದ್ದೀನಿ. ಆ ಬಿಸಿಯಾದ ಕಡಾಯಿಗೆ ಇಲ್ಲಿ 1 ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ತೆಳ್ಳನ ಅವಲಕ್ಕಿ ಆದರೂ ತೊಗೊಳ್ಳಿ, ದಪ್ಪ ಅವಲಕ್ಕಿ ಆದರೂ ತೊಗೊಳ್ಳಿ, ನಡೆಯುತ್ತೆ. ಇವಾಗ ಇದನ್ನು ಅವಲಕ್ಕಿನ ಒಂದೆರಡು ನಿಮಿಷದವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕು. ಯಾಕಂದರೆ ಅವಲಕ್ಕಿ ಮೆತ್ತಗಿದ್ದರೆ ಫುಲ್ ಪೌಡ್ರ್ ಆಗಲ್ಲ. ಈ ಥರ ನಾವು ಒಂದೆರಡು ನಿಮಿಷ ಬಿಸಿ ಮಾಡೋದ್ರಿಂದ ಬೇಗ ಪುಡಿ ಆಗುತ್ತೆ. ಅವಲಕ್ಕಿ ಬಿಸಿ ಮಾಡಿದ್ದು ತಣ್ಣಗಾದ ಮೇಲೆ ಇಲ್ಲಿ ನಾವು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನೀರದು ಹಾಕಬೇಡಿ, ಸ್ವಲ್ಪ ಪೌಡ್ರ್ ಮಾಡಿಕೊಂಡ್ರೆ ಸಾಕು ನೋಡಿ. ಇವಾಗ ಈ ಥರ ಪೌಡ್ರ್ ಮಾಡ್ಕೊಂಡಾದಮೇಲೆ ಇದನ್ನು ಇವಾಗ ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ತೆಂಗಿನ ಹಾಲಿಗೆ ಹಾಕಿಬಿಡೋಣ. ಹಾಕಿಬಿಟ್ಟು ಇದನ್ನು ನಾವು ಗಂಟಿಲ್ಲದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟೇನಾಗೋದಿಲ್ಲ, ಆದರೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಟೈಮ್ ಇತ್ತಂದರೆ ನೀವು ಇಲ್ಲಿ ಒಂದು 10 ನಿಮಿಷದವರೆಗೂ ಇದನ್ನು ಅವಲಕ್ಕಿ ಮತ್ತು ತೆಂಗಿನ ಹಾಲನ್ನು ನೆನೆಯೋಕ್ಕೆ ಬಿಡೋಣ. ನೆಕ್ಸ್ಟು ಮತ್ತು ಗ್ಯಾಸ್ ಹಚ್ಕೊಂಡು ಕಡಾಯಿ ಇಟ್ಕೊಂಡಿದ್ದೀನಿ ನೋಡಿ. ಆ ಕಡಾಯಿಗೆ ನಾವು ಅವಲಕ್ಕಿ ಮತ್ತು ತೆಂಗಿನ ಹಾಲನ್ನು ಯಾವ ಕಪ್ಪಿಂದ ಅಳತೆ ಮಾಡಿದ್ದೀವಿ ನೋಡಿ, ಅದೇ ಕಪ್ನಿಂದ 1.5 ಕಪ್ನಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಅದೇ ಕಪ್ನಿಂದ ಅರ್ಧ ಕಪ್ನಷ್ಟು ನೀರನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಬೆಲ್ಲವನ್ನು ಕರಗಿಸ್ಕೋಬೇಕು. ಪಾಕ ಏನು ತೊಗೊಳಕ್ಕೆ ಹೋಗಬೇಡಿ, ಬೆಲ್ಲ ಕರಗಿದ್ರೆ ಸಾಕು ನೋಡಿ. ಸ್ವಲ್ಪ ಇದರಲ್ಲಿ ಕಡ್ಡಿ ಕಸ ಇತ್ತಂದರೆ ಸೋದಿಸ್ಕೋಬೋದು. ಇದರಲ್ಲಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ನಾನು ತೆಂಗಿನ ಹಾಲು ಮತ್ತು ಅವಲಕ್ಕಿನ ನೆನೆ ಇಟ್ಕೊಂಡಿದ್ದೀನಿ ನೋಡಿ. ಅದನ್ನು ಇದಕ್ಕೆ ಬೆಲ್ಲದ ನೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ನಾವು ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿ.
ಕೈ ಬಿಡದೆ ನೀವು ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಗಟ್ಟಿ ಆಗ್ತಾ ಇದ್ದಂಗೆ ನಾವು ಮತ್ತೆ ಸಣ್ಣ ಉರಿ ಇಟ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, 5 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಅದು ಅಲ್ಲದೆ ಸೈಡಲ್ಲೆಲ್ಲ ನೀಟಾಗಿ ತೆಂಗಿನಕಾಯಲ್ಲಿರುವಂಥ ಜಿಡ್ಡಿನ ಅಂಶ ಎಲ್ಲ ಬಿಡ್ತಾ ಇದೆ ನೋಡಿ. ಮತ್ತು 5 ನಿಮಿಷದವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಇದನ್ನು ಮಾಡೋದಕ್ಕೆ ಒಂದು 15 ನಿಮಿಷ ಟೈಮ್ ಹಿಡೀತು. ಇವಾಗ ಇದು ಪರ್ಫೆಕ್ಟಾಗಿ ಹದವಾಗಿ ರೆಡಿಯಾಗಿದೆ. ಇದನ್ನು ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಒಂದು ತಟ್ಟೆಗೆ ನಾವು ತುಪ್ಪ ಹಚ್ಚಿಟ್ಕೊಂಡಿರ್ತೀವಿ ನೋಡಿ, ಅದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಸ್ವೀಟನ್ನು ಹಾಕಿಬಿಟ್ಟು ಸಮ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಇದು ಅವಲಕ್ಕಿ ಬರ್ಫಿ. ಒಮ್ಮೆ ಕೂಡ ನೀವು ಟ್ರೈ ಮಾಡಿ ನೋಡಿ. ಇವಾಗ ಚೆನ್ನಾಗಿ ಸಮನಾಗಿ ಮಾಡಿದ ಮೇಲೆ 1 ಅವರು ಇದನ್ನು ಹಾಗೆ ಬಿಡಬೇಕು. ಇಲ್ಲತ್ತಂದರೆ ನೀವು ಬೇಗ ತಿನ್ನೋದಾತಂದರೆ ಒಂದು 20 ನಿಮಿಷದವರೆಗೂ ಫ್ರಿಜ್ಜಲ್ಲಿ ಇಟ್ಟರು ನಡೆಯುತ್ತೆ. ನಾನಿಲ್ಲಿ ಆಚೆನೇ ಇಟ್ಟಿದ್ದೀನಿ ನೋಡಿ, ತಣ್ಣಗಾದ ಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕೂಡ ಸ್ವೀಟು ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಚಾಕುವಿನಿಂದ ಕಟ್ ಮಾಡಿದರೂ ಕೂಡ ಚಾಕುಗೂ ಕೂಡ ಹತ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿ ಹದವಾಗಿ ಈ ಹಲ್ವಾ ರೆಡಿಯಾಗಿದೆ ನೋಡಿರಿ. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ ಕಲರು. ಸ್ವಲ್ಪನೂ ಕೂಡ ಇಲ್ಲಿ ಕಲರನ್ನು ಯೂಸ್ ಮಾಡಿಲ್ಲ ನೋಡಿ. ಇವಾಗ ನಾನು ಒಂದು ಪೀಸ್ನ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕೂಡ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಕೂಡ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ತಪ್ಪದೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಮತ್ತಷ್ಟು ರೆಸಿಪಿಗಳಿಗಾಗಿ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.